ನಮಸ್ಕಾರ, ವಾರ್ತಾಭಾರತಿಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕರ್ನಾಟಕದ ಕಾಂಗ್ರೆಸ್ ನಾಯಕರಿಗೆ ಬಿಹಾರದಲ್ಲಿ ಭಾರೀ ಡಿಮಾಂಡ್ ಬರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ. ಯಾವ ಕಾರಣಕ್ಕೋಸ್ಕರ ಈ ಥರದ ಡಿಮಾಂಡ್, ಏನು ಅದರ ಉದ್ದೇಶ, ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈಗ ಬಿಹಾರದಲ್ಲಿ ಚುನಾವಣೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇಂಡಿಯಾ ಬ್ಲಾಕ್ನ ನಾಯಕರು, ದೇಶದೆಲ್ಲೆಡೆ ಬೇರೆ ಬೇರೆ ನಾಯಕರು ಬಂದು ಅಲ್ಲಿ ಪ್ರಚಾರವನ್ನು ಮಾಡ್ತಿದ್ದಾರೆ. ಇದರಲ್ಲಿ ಕರ್ನಾಟಕದ ನಾಯಕರಿಗೆ ಭಾರೀ ಡಿಮಾಂಡ್ ಬರ್ತಾ ಇದೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಈಗಾಗಲೇ ಒಂದು ರೌಂಡು ಕರ್ನಾಟಕದ ನಾಯಕರಾದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಕಾಂಗ್ರೆಸ್ನ ಉನ್ನತ ನಾಯಕ ಬಿ ಕೆ ಹರಿಪ್ರಸಾದ್ ಇವರೆಲ್ಲ ಹೋಗಿ ಪ್ರಚಾರ ಮಾಡಿ ಬಂದಿದ್ದರು. ಕೆಲವು ಮಿನಿಸ್ಟರ್ಗಳು ಕೂಡ ಹೋಗಿದ್ದರು. ಈಗ ಮತ್ತೊಮ್ಮೆ ಅವರನ್ನು ಕಾಂಗ್ರೆಸ್ ಹೈಕಮಾಂಡಲ್ಲಿ ಕರೆಸ್ಕೊಂಡಿದೆ. ಇವತ್ತು ಕಾಂಗ್ರೆಸ್ನ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಇತ್ತು, ಆ ಹಿನ್ನೆಲೆಯಲ್ಲಿ ಕರೆಸ್ಕೊಂಡಿದೆ. ಜೊತೆ ಜೊತೆಗೆ ಪ್ರಚಾರಕ್ಕೂ ಕೂಡ ಬಳಸ್ಕೊಳ್ತಿದೆ. ಯಾಕಪ್ಪ ಅಂದರೆ ಕರ್ನಾಟಕದ ನಾಯಕರಲ್ಲಿ ವಿಶೇಷವಾಗಿ ಮೂರು ಜನ, ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಎರಡನೇದು ಸಿದ್ದರಾಮಯ್ಯ ಅವರು ಮತ್ತು ಬಿ ಕೆ ಹರಿಪ್ರಸಾದ್ ಅವರು. ಈ ಮೂರು ಜನಕ್ಕೆ ಬಹಳ ಡಿಮಾಂಡ್ ಇದೆ. ಈ ಮೂರು ಜನಗಳ ಪೈಕಿ ಸಿದ್ದರಾಮಯ್ಯ ಅವರಿಗೆ ಹೆಚ್ಚು ಅಲ್ಲಿ ಬೇಡಿಕೆ ಇದೆ. ಮೊದಲಿಗೆ ಮೂರು ಜನದ ವಿಷಯ ಹೇಳೋದಾದರೆ, ಸಿದ್ದರಾಮ ಸಿದ್ದರಾಮಯ್ಯ ಅವರು ಒಂದು ಈಗ ಇಡೀ ಕಾಂಗ್ರೆಸ್ ಪಕ್ಷದಲ್ಲಿ ಒ ಬಿ ಸಿ ಸಮುದಾಯವನ್ನು ಪ್ರತಿನಿಧಿಸುವಂತಹ ಮುಖ್ಯಮಂತ್ರಿ. ರಾಜ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅವರನ್ನು ಕಾಂಗ್ರೆಸ್ ಪಕ್ಷ ಈಗ ಒ ಬಿ ಸಿ ನಾಯಕ ಅಂತೇಳಿ ಪ್ರೊಜೆಕ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಿದೆ. ಕಾಂಗ್ರೆಸ್ ಹೈಕಮಾಂಡ್ನ ಎ I C ಸಿಯ ಒ ಬಿ ಸಿ ಸಲಹಾ ಸಮಿತಿಯ ಸಭೆಯನ್ನು ಬೆಂಗಳೂರಿನಲ್ಲೇ ನಡೆಸಲಾಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲೇ ನಡೆಸಲಾಗಿತ್ತು. ಅದು ಮೊದಲ ಸಭೆ. ಅಲ್ಲಿಂದೀಚೆಗೆ ಸಿದ್ದರಾಮಯ್ಯ ಅವರನ್ನು ಕಾಂಗ್ರೆಸ್ ಪಕ್ಷದ ಹಿಂದುಳಿದವರ ನಾಯಕ ಅಂತ ಬಿಂಬಿಸುವಂಥ ಪ್ರಯತ್ನಗಳು ಆಗಾಗ ನಡೀತಿದ್ದಾವೆ. ಅದಾದಮೇಲೆ ಇವರು ಬಿಹಾರಕ್ಕೆ ಹೋಗಿದ್ದರು, ಅಲ್ಲೂ ಕೂಡ ಇವರನ್ನು ಒ ಬಿ ಸಿ ನಾಯಕ ಅನ್ನೋ ರೀತಿಯಲ್ಲಿ ಬಿಂಬಿಸಲಾಗಿತ್ತು. ಸೊ ಇದು ಹಿನ್ನೆಲೆ. ಇವತ್ತು ಮತ್ತೆ ಹೋದ್ರಲ್ಲ, ಆಗ ಬೇರೆಲ್ಲರಿಗಿನ್ನ ಸಿದ್ದರಾಮಯ್ಯ ಅವರಿಗೆ ಭಾಳ ದೊಡ್ಡ ಸ್ವಾಗತ ಸಿಕ್ಕಿದೆ, ಅಭೂತಪೂರ್ವವಾದಂಥ ಸ್ವಾಗತ ಸಿಕ್ಕಿದೆ. ಇದಕ್ಕೆ ಒಂದು ಕಾರಣ ಇದೆ. ಏನಪ್ಪ ಅಂದರೆ, ಬಿಹಾರದ ಪಾಲಿಟಿಕ್ಸನ್ನು ನೋಡಿದ್ರೆ ಅಲ್ಲಿ ಧರ್ಮದ ರಾಜಕಾರಣವೂ ಇದೆ, ಆದರೆ ಜಾತಿ ಪಾಲಿಟಿಕ್ಸ್ ಬಹಳ ಡೀಪಾಗಿ ಬೇರ್ಬಿಟ್ಟಿದೆ. ಒಂದು ಕಾಲದಲ್ಲಿ ಮೇಲ್ವರ್ಗದವರ ಪ್ರಾಬಲ್ಯ ಇದ್ದಂತಹ ಬಿಹಾರದಲ್ಲಿ ಅದಕ್ಕೆ ತಕ್ಕಂತಹ ಪ್ರತ್ಯುತ್ತರ ಕೊಟ್ಟಂಥವರು ಹಿಂದುಳಿದ ವರ್ಗದ ನಾಯಕ ಲಾಲು ಪ್ರಸಾದ್ ಯಾದವ್. ಮಂಡಲ್ ಆಯೋಗದ ವರದಿ ಬಂದ ಬಳಿಕ ಒಂದು ಪರ್ಯಾಯ ಶಕ್ತಿಯಾಗಿ ರೂಪುಗೊಂಡಂತಹ ಲಾಲು ಪ್ರಸಾದ್ ಯಾದವರು ಹೊಸ ಸಮೀಕರಣವನ್ನು ಮಾಡಿ ಇನ್ನು ಮುಂದೆ ಹಿಂದುಳಿದವರ ರಾಜಕಾರಣವನ್ನು ಮಾಡ್ತೀನಿ ಅಂಥೇಳಿ ಮಾಡಿ ತೋರಿಸಿದರು. ಹಿಂದುಳಿದವರಿಗೆ ಒಂದು ಐಡೆಂಟಿಟಿಯನ್ನು ತಂದುಕೊಟ್ರು, ಶಕ್ತಿಯನ್ನು ತಂದುಕೊಟ್ರು, ಬಾಯನ್ನು ತಂದುಕೊಟ್ರು. ಅಲ್ಲಿವರೆಗೆ ಹಿಂದುಳಿದ ವರ್ಗದ ಜನರಿಗೆ ಮಾತಾಡಲಿಕ್ಕೆ ಕೂಡ ಆಗ್ತಿರಲಿಲ್ಲ ಅಂಥ ಪರಿಸ್ಥಿತಿ ಇತ್ತು. ನಾವು ಬಿಹಾರದ ಪಾಲಿಟಿಕ್ಸನ್ನು ಅಥವಾ ಅಲ್ಲಿನ ರಾಜ್ಯವನ್ನು ಬೇರೆ ಬೇರೆ ಕಾರಣಕ್ಕೆ ನಕಾರಾತ್ಮಕವಾಗಿ ಎಕ್ಸಾಂಪಲ್ಸನ್ನು ಕೊಡ್ತಾ ಇರ್ತೀವಿ. ಅಲ್ಲಿ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಒ ಬಿ ಸಿಗಳನ್ನು ಅತ್ಯಂತ ಕೆಟ್ಟದಾಗಿ ನಡೆಸ್ಕೊಳ್ಳಾಗ್ತಾ ಇತ್ತು. ಹೇಗೆ ಅಂದರೆ, ಯಾರೋ ಹೊಟ್ಟೆ ಹಸುವು ಅಂತೇಳಿ ಅಲ್ಲೆಲ್ಲೋ ಹೊಲದಲ್ಲಿ ಬೆಳೆದಿದ್ದಂತಹ ಕಲ್ಲಂಗಡಿ ಹಣ್ಣನ್ನು, ಸೌತೆಕಾಯನ್ನು ಅಥವಾ ಇನ್ನೊಂದೇನೋ ಹಣ್ಣನ್ನು ಕಿತ್ಕೊಂಡು ತಿಂದರೆ ಅಷ್ಟಕ್ಕೆ ಶೂಟ್ ಮಾಡಿ ಸಾಯಿಸ್ತಾಯಿದ್ರು. ಬಡಸ್ತನ ಇರ್ತಿತ್ತು, ಹಾಗಾಗಿ ಹಿಂಗೆ ಹಸುವು ತಡಿಲಾರ್ದೆ ಆ ಥರ ಏನೋ ತೆಗೆದುಕೊಳ್ತಾಯಿದ್ರು, ಎಳ್ನೀರೋ ಇನ್ನೊಂದೇನೋ ತಗೊಂಡ್ಬಿಡ್ತಿದ್ರು. ಅದಕ್ಕೆ ಅಲ್ಲಿನ ಠಾಕೂರ್ಗಳು, ಸಿಂಗ್ಗಳು ಇವರು ಹೊಡೆದು ಸಾಯಿಸುವಂಥ ಬ ಭಾಳಷ್ಟು ಉದಾಹರಣೆಗಳು ನಮಗೆ ಸಿಗ್ತವೆ ಇತಿಹಾಸದ ಪುಟಗಳಿಗೆ ಹೋದರೆ. ಅಷ್ಟು ಭೀಕರವಾಗಿತ್ತು ಅಲ್ಲಿನ ಪರಿಸ್ಥಿತಿ. ಆದರೆ ಲಾಲು ಪ್ರಸಾದ್ ಯಾದವ್ ಬಂದ ಮೇಲೆ ಹಿಂದುಳಿದ ಜಾತಿಗಳಿಗೆ ಮತ್ತು ಪರಿಶಿಷ್ಟ ಜಾತಿ ಪಂಗಡದವ್ರಿಗೆ ಒಂದು ಸಣ್ಣ ಏನೋ ದನಿ ಸಿಕ್ತಂಗಾಯಿತು, ಶಕ್ತಿ ಸಿಕ್ತಂಗೆ ಆಗಿತ್ತು. ಅಲ್ಲಿಂದ ಹಿಂದುಳಿದ ವರ್ಗದ ವರ್ಗದವರ ರಾಜಕೀಯ ಪ್ರಜ್ಞೆ ಕೂಡ ಜಾಗೃತ ಆಗಲಿಕ್ಕೆ ಶುರುವಾಯಿತು. ಈಗ ಅಲ್ಲಿ ಹಿಂದುಳಿದವರನ್ನು ಬಿಟ್ಟು ರಾಜಕಾರಣವನ್ನೇ ಮಾಡಲಿಕ್ಕಾಗಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ಲಾಲು ಅವರು ಹೀಗೆ ಒಂದು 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 ಕಡೆ ಹಿಂದುಳಿದ ವರ್ಗವನ್ನು ಕನ್ಸಾಲ್ಡೇಟ್ ಮಾಡ್ತಾ ಅಥವಾ ಅಹಿಂದವನ್ನು ಕನ್ಸಾಲ್ಡೇಟ್ ಮಾಡ್ತಾ ಎತ್ತೆತ್ತರಕ್ಕೆ ಹೋಗ್ತಿದ್ದಂತೆ ಅದೇ ಕಾರಣಕ್ಕೆ ಪರ್ಯಾಯವಾಗಿ ನಿತೀಶ್ ಕುಮಾರ್ ಅವರನ್ನು ತರಲಾಯಿತು. ಅವರು ಕೂಡ ಹಿಂದುಳಿದ ವರ್ಗದ ನಾಯಕ, ಅಂದರೆ ಅನಿವಾರ್ಯವಾಗಿ ಅವರನ್ನು ಪ್ರೊಜೆಕ್ಟ್ ಮಾಡಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹೀಗೆ ಅಲ್ಲಿ ಸದ್ಯ ಹಿಂದುಳಿದ ವರ್ಗಗಳ ವರ್ಗಗಳಲ್ಲಿ ರಾಜಕೀಯ ಪ್ರಜ್ಞೆ ಜಾಗೃತವಾಗಿದೆ. ಅದೇ ಕಾರಣಕ್ಕೆ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಅಲ್ಲೊಂದು ಅಕ್ಸೆಪ್ಟೆನ್ಸಿ ಜಾಸ್ತಿ ಇದೆ ಕಂಪೇರಿಟಿವ್ಲಿ. ಅದು ಸಿದ್ದರಾಮಯ್ಯದು, ಮಲ್ಲಿಕಾರ್ಜುನ್ ಖರ್ಗೆ ಅವರಿರಲಿ, ಬಿ ಕೆ ಹರಿಪ್ರಸಾದ್ ಇರಲಿ, ಡಿ ಕೆ ಶಿವಕುಮಾರ್ ಇರಲಿ, ಇವರೆಲ್ಲರಿಗೆ ಕಂಪೇರ್ ಮಾಡಿಕೊಂಡ್ರೆ ಸಿದ್ದರಾಮಯ್ಯ ಅವ್ರಿಗೆ ಈ ಕಾರಣಕ್ಕೆ ಅಲ್ಲಿ ಒಂದು ಅಕ್ಸೆಪ್ಟೆನ್ಸಿ ಇದೆ. ಅದು ಇವತ್ತು ಭಾಳ ಸ್ಪಷ್ಟವಾಗಿ ವ್ಯಕ್ತ ಆಗಿದೆ. ಬೇರೆಲ್ಲರಿಗಿನ್ನ ಸಿದ್ದರಾಮಯ್ಯ ಅವರಿಗೆ ಬಹುಪರಾಕನ್ನು ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಹಿಂದೆ ರಾಹುಲ್ ಗಾಂಧಿ ಅವ್ರ ಜೊತೆ ಪ್ರ ಪ್ರಚಾರ ಮಾಡಿದಾಗಲೂ ಕೂಡ ಸಿದ್ದರಾಮಯ್ಯಗೆ ಅಂಥದೇ ಪ್ರತಿಕ್ರಿಯೆ ವ್ಯಕ್ತ ಆಗಿತ್ತು. ಇನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಂತಂದರೆ ಪರಿಶಿಷ್ಟ ಜಾತಿಯ ಕಾಂಗ್ರೆಸ್ ಪಕ್ಷದ ಅತ್ಯಂತ ದೊಡ್ಡ ನಾಯಕ, ಎ I C ಸಿಯ ಅಧ್ಯಕ್ಷ, ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಪ್ರತಿಪಕ್ಷದ ನಾಯಕ. ಸೊ ಹಾಗಾಗಿ ಅವರಿಗೂ ಕೂಡ ಅಲ್ಲಿ ಅವರದೇ ಆದಂತಹ ಒಂದು ಬೆಂಬಲಿಗರ ಪಡೆ ಇದೆ.
ಮತ್ತು ಪರಿಶಿಷ್ಟ ಜಾತಿಯ ಜನ ಅವರನ್ನು ಅಲ್ಲಿ ಸ್ವಲ್ಪ ಮಟ್ಟಿಗೆ ಆದರೂ ಮೆಚ್ಕೊಳ್ತಿದ್ದಾರೆ. ಅದರಿಂದಾಗಿ ಅವ್ರಿಗೂ ಕೂಡ ಅಲ್ಲಿ ಬೇಡಿಕೆ ಇದೆ. ಇನ್ನು ಬಿ ಕೆ ಹರಿಪ್ರಸಾದ್ ಅವರು ಹಿಂದೆ ಬಿಹಾರದ ಕಾಂಗ್ರೆಸ್ ಉಸ್ತುವಾರಿಯಾಗಿದ್ದಂಥವ್ರು. ಭಾಳಷ್ಟು ಬಾರಿ ಬಿ ಬಿಹಾರವನ್ನು ಸುತ್ತಾಡಿದ್ದಾರೆ. ಅಲ್ಲಿನ ಬ್ಲಾಕ್ ಲೆವೆಲಲ್ಲಿ ಅವ್ರಿಗೆ ಆ ನೆಟ್ವರ್ಕ್ ಇದೆ. ಆ ಕಾರಣಕ್ಕೋಸ್ಕರ ಅವ್ರಿಗೂ ಕೂಡ ಅಲ್ಲೊಂದು ಅಕ್ಸೆಪ್ಟೆನ್ಸಿ ಇದೆ, ಅವ್ರದ್ದೇ ಆದ ಒಂದು ನೆಟ್ವರ್ಕ್ ಇದೆ. ಮೇಲಾಗಿ ಅವರು ಕೂಡ ಒ ಬಿ ಸಿ ನಾಯಕರು. ಇದರಿಂದಾಗಿ ಒಟ್ಟಾರೆಯಾಗಿ ಕರ್ನಾಟಕದ ನಾಯಕರುಗಳಿಗೆ ಬಿಹಾರದಲ್ಲಿ ಡಿಮಾಂಡ್ ಇದೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಉಳಿದಂತೆ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಮಾಡಿದರು, ಅಲ್ಲೇನೋ ಏನೋ ನಿಗಮ ಮಂಡಳಿ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಅಂತಿಮಗೊಂಡಿದೆ ಆ ಪಟ್ಟಿ, ನಾಳೆ ನಾಡಿದ್ರಲ್ಲಿ ಬಿಡುಗಡೆ ಆಗುತ್ತೆ ಅಂತೆಲ್ಲ ಬೇರೆ ಬೇರೆದೆಲ್ಲ ಇದೆ. ಬಟ್ ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಕರ್ನಾಟಕದ ನಾಯಕರಿಗೆ ಅಲ್ಲಿ ಅತಿ ಹೆಚ್ಚು ಬೇಡಿಕೆ ಇದೆ ಅನ್ನುವಂಥ ಒಂದು ವಿಷಯ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.